ನಿನ್ನ ಎದಕ್ಕೆ ಸುಮ್ಬಿಟ್ರೆ ಅನ್ನೋದು ಅರ್ಥ ಮಾಡ್ಕೊಲ್ಲಿ ನೀನು. ಹೋಲಿ ಬಿಡು ಹೋಲಿ ಬಿಡು, ಇವತ್ತು ಸುದ್ದಕ್ಕನ ನಾಳೆ ಸುದ್ದಕ್ಕನ, ನಾಲ್ಕು ಮಂದಿ ಮುಂದೆ ಮರ್ಯಾದೆ ತೆಗಿಬಾರ್ದು ಅಂತಂದು ಅದ್ರ ಸಂಬಂಧ ನಾನು ಸುಮ್ಮನೆ ಅದನ್ನ ಎಷ್ಟ ಮತ್ತೊಂದೇನಿಲ್ಲ.
ನಾನು ಬೇಕಂತ ಬಿದ್ದು ಕಾಲು ಮುರ್ಕೊಂಡು ನಿನ್ನ ಹೆಸರು ಕೆಟ್ಟ ಮಾಡ್ಬೇಕಂತ ಹೋಗಿಲ್ಲ. ಕಾಲೇಜ್ ಕಲಿಯಕ್ಕೆ ಹೋಗೇನಿ. ಕಾಲೇಜ್ ಕಲ್ಸ ದೊಡ್ಡ ನೌಕರಿ ತೊಗೊಂಡು ನಿನ್ನ ಹೆಸರು ತರ್ಬೇಕಂತೇಳಿ ಹೋಗಿ ಅಲ್ಲಿ ಮತ್ತೆ ಏನು ಮಾಡ್ತೀರಿ, ರೋಡ್ ಜಂಪ್ ಬಿದ್ದು.
ಸುಮ್ಮನೆ ಕಾಲೇಜ್ ಹೋಗ್ಬೇಕು ಬರ್ಬೇಕು, ಹಂಗೇನಾರ ಇತ್ತಪ್ಪ ಅಂತ ಬಸ್ಸಿಗೆ ಹೋಗೋ ಮಗನ, ಯಾರು ಬೇಡ ಅಂತಾರೆ ನಿನಗೆ?
ಬಸ್ ಗದ್ಲಿರ್ತಾವ.
ಬಸ್ ಗಡ್ಲಿರ್ತಾವ ಅಂತಂದ್ರೆ ಬಗಾನ ಆರಾಮಾಗಿ ಬಂದು ಚಲೋ ಆತು. ಅಲ್ಲೇ ಸಡಿತಿದ್ದೆ ಅಂತಂದ್ರೆ ನಿನಗೆ ಏನು ಹೇಳಾಕತ್ತೀನಿ ಅರ್ಥ ಮಾಡ್ಕೊ. ಇಷ್ಟ್ರ ಮ್ಯಾಗ ನೀನು ಹೋಲಿ ಬಿಡು ಹೋಲಿ ಬಿಡು, ಇವತ್ತು ಸುಮ್ಮನಕ್ಕ ನಾ ಸುದ್ದಕ್ಕನ ಅಂತಂದ.
ನಾ ಒಂದು ವಾರ ಕಾಲೇಜಿಗೆ ಹೋಗಂಗಿಲ್ಲ ನೋಡಿ ಈಗ.
ಇದು ಇದ್ರಾಗ ಹೆಂಗೆ ಹೋಗ್ತೀರಿ ಕಾಲೇಜಿಗಾರ? ಕ್ವಾಣ ಹಾಕಿ ಬಂದಲ್ಲಿ ಹಂಡಿ ಮರಿ ಅಂತವನ. ನಿನಗೆ ಎಷ್ಟು ಆಕಿನೂ ನಿಮ್ಮ ಮಾವನು ತವ್ರ ಮನೆಗೆ ಹೋದ ಕೆಟ್ಟ ಕುಂತು ಬಿಟ್ಲ. ಇಟ್ಟ ಎತ್ತ ಗಂಟೆ ಓಡಾಡ್ಬೇಕು ನಾವು, ಹೊಲ್ದಾನ ಕೆಲಸ ಬಿಟ್ಟು ಇದನ್ನ ಮಾಡ್ಕೊಂತ ಕುಂಡ್ರ ಹತ್ತು ನಾವು ಬಾಳೆ. ನಿನಗೆ ಎದಕ್ಕೆ ಸುಮ್ಮ ಕೈ ಬಿಟ್ಟ ನೀನು ನೋಡಿ, ನಿನ್ನ ಬಾಯಿ ಹೇಳಿಟ್ಟು ಹೊಡೆದಾರ ನಿನಗೆ ಹಂಡಿ ಮರಿ ಅಂತ ಸೊಳೆ ಮಗನ. ಹೋಲಿ ಬಿಡು ಹೋಲಿ ಬಿಡು.
ನಂದು ತಪ್ಪೇನಿಲ್ಲ.
ನಿನ್ನ ತಪ್ಪಿಲ್ಲಂಗನ ಹಾಕತ್ ನಲಿಯೋದೆಲ್ಲ. ಅವ್ರವ್ರು ಬರ್ಲಿ, ಅವ್ರು ಹಡಿಬಿಟ್ಟು ಸೊಳೆ ಮಕ್ಳು ಅವ್ರು ಇನ್ನೇ ಮನೆ ಸನ್ನೆ ಕೊಟ್ಟೆ ಅವಾಗ ಹೇಳ್ತಾನೆ ಅವ್ರಿಗೆ. ಈಗೇನು ಹೇಳಂಗಿಲ್ಲ ನಾನು.
ನಾ ಕಾಲೇಜ್ ಹೋಗೋದು ಬ್ಯಾಡನ, ನಾ ಕಲಿತು ಉದ್ಧಾರ ಆಗೋದು ಬ್ಯಾಡನ.
ಉಡ್ಡಾರಾಗಂಟ ನಿನ್ನ ಕಾಲೇಜಿಗೆ ಕಳ್ಸಿದ್ ನಾವು, ಇಂಥದ್ದು ಮಾಡ್ಕೊಂಬ ಅಂತಂದು ಕಳ್ಸಿದ್ ನಾವು.
ಮತ್ತು ಗಾಡ್ಯಾಗ ದಾರ್ಯಾಗ ಮತ್ತು ಮನುಷ್ಯರು ಬಿಡಬಾರ್ದು, ಏನು ಬೀಳ್ತಾವು?
ಏ ಗಾಡಿ ಲೋನ್ ಕ್ಲಿಯರ್ ಆಗಿಲ್ಲ, ಅದಕ್ಕೆ ತೊಗೊಂಡು ಏನು ಮಾಡ್ತಿದ್ದಿ?
ಕಟ್ಟಿದ್ರ ಆತ್ ಬಿಡು.
ಕಟ್ಟಿದಾಟ ಏನು ದುಡಿ, ಏನು ಕಿಸ ಮತ್ತೆ ದುಡಿತಿಪ್ಪ ನೀನು ಕಟ್ಟಾಕ?
ಏ ಬರೀ ನಾ ಯಾಕೆ ದುಡಿಲಿ? ನೀವು ದುಡ್ದಾಕ, ನೀವು ವಯಸ್ಸಾದ್ಮೇಲೆ ನಾ ದುಡ್ದಾಕ್ತಾನೆ.
ಲೇ ಮತ್ತು ಏನು ವಯಸ್ಸಾಗಿಲ್ಲ ನಮ್ಗೆ, 75 ನಡಕತ್ತ. ಓ ಸೊಳ ಮಗನ, ತಿಳ್ಕೊಂಡಿಟ್ಟ ಅರ್ಥ ಮಾಡ್ಕೊ. ಮನುಷ್ಯರೊಳಗಡಿ ಜಮಾಡಿ ಇಲ್ಲ.
ಅಲ್ಲ, ಮತ್ತು ನನಗೆ ಮಾಡಾರ್ದು ಯಾರಿಗೆ ಮಾಡ್ತೀರಿ? ಇರೋ ಒಬ್ಬ ಮಗ ನಾನು ಬೇಕಂತ ಮಾಡ್ಯಾನ. ನಾ ಕಾಲೇಜ್ ಕಲ್ತು ಒಂದು ಒಳ್ಳೆ ಹೆಸರು ತಗೊಂಡು ನಿನ್ನ ಎಲ್ಲಾರ್ಗು ಎದೆ ಉಬ್ಬಿಸಿ ಅಡ್ಡಾಡ್ಬೇಕು ನನ್ನ ಮಗ ಅಂತೇಳಿ, ಹಂಗೆ ಅಡ್ಡಾಡ್ಲಿ ಅಂತೇಳಿ ನಾನು ಮಾಡಕ್ಕೆ ಹೋದ್ನಿ. ಮತ್ತು ಅದೇನು ಮಾಡಕ್ಕೆ ಬರಂಗಿಲ್ಲ. ಅದು ಗಾಲಿ ಫುಲ್ ಹವಾ ಇತ್ತು, ಕಲಿತು ಮತ್ತು ಎಡಿ ಬಿದ್ನಿ.
ಎಡಿ ಬಿದ್ನಲ್ಲ ನಿನ್ಗೇನು ಹೇಳಿ ನಾನು ಬಲ್ಟಡಿ ಆಕಿ ಹೇಳ್ತಾನೆ ಆಕಿಗೆ. ಈಗ ಎಷ್ಟು ಬಂದ ಮಾಡಿ ನಿನ್ನ ದವಾಖಾನೆ ಖರ್ಚಿದೆ.
ಈಗ 5,000 ರೂಪಾಯಿ ಹಾಕ ಒಬ್ಬನ ದೋಸ್ತು ಕೊಡ್ಬೇಕು.
ಲೇ ಅವನವ್ರು ನಿಮ್ಮ ಮನೆ ಮುಂದೆ ಒಂದ ಬರ್ಲಿ ಅವ್ರು ಬೊಸಡಿ ಮಕ್ಳು, ಅವಾಗ ಹೇಳ್ತೀನಿ ಅವ್ರು. ನೀನು ಒಂದ ಅವ್ರ ಕೂಟಾಗ ಅಡ್ಡಾಡಿ ಒಂದ ಗೊತ್ತಾತ್ ನನಗೆ, ಮತ್ತು ನಿನ್ನ ಬಿಡು ನೀನು.
ಅವರು ಕಷ್ಟಕ್ಕಾಗ್ಯಾರ ಅಲ್ಲಿ.
ಏ ಯಾವ ಬೊಸಡಿ ಮಗ ಏನು ಏನು ಯಾವ್ದು ಯಾವಾರ ಮಾಡ್ತಿರ್ಲಿ ನೀವು ದೊಡ್ಡ ವ್ಯವಹಾರ? ಹಾಂ, ಖಾಲಿ ಪಾಲ್ಟು ಸೊಳೆ ಮಗ ಕೂಡ ತಿಳ್ಕೊಂಟ ಆ ಗಿಡ ಸೊಳೆ ಮಗ ಬರ್ಲಿ ಅವ, ಗಿಡ ಸೊಳೆ ಮಗ ಇನ್ನೊಬ್ಬವ ಅವ ಬರ್ಲಿ ಅವ ಮಾಡ.
ಅಲ್ಲಿ ಕಾಲೇಜ್ನಾಗ ನಿನ್ನ ಹೆಸರಲ್ಲಿ ಇದು ಮಾಡತ್ತೇವ ಅಲ್ಲಿ.
ಏನು ಯಪ್ಪ ಕಟ್ಟಿ ಹಣ್ಣಿನ ಬಡ್ಕೊಂಡು ನನ್ನ ಎರಡು ಹಡ ನಿಮ್ಮ ಏನು ದೊಡ್ಡ ಕಿಸಾಮಟ್ಟಿ ಮಾಡ್ತೀರಿ, ನಂಗೆಲ್ಲ ಗೊತ್ತೈತಿ. ನಾವು ನಿಮ್ಮ ವಯಸ್ಸಿನ್ಯಾಗ ಹಿಂಗೆ ಇದ್ದಿದ್ದಿಲ್ಲಪ್ಪ, ಮತ್ತೆ
ನೋಡಿ ಹೆಂಗೆ ಮಾಡ್ತಿ. ಇಲ್ಲ ನಂಗೆ ಬೇರೆ ಗಾಡಿಯಾರ ಕೊಡಿಸು, ಸರಿ ಇಲ್ಲ ಅದು.
ಏ ಬೇರೆ ಗಾಡಿ ಅದ್ನ ಇದ್ದಿದ್ದ ಗಾಡಿನೂ ಮಾರ್ತಾನ ನೋಡದ್ನ, ಮುಂದೆ ಏನು ಮಾಡ್ಕೊಂಡಿ ಮಾಡ್ಕೊನಿ.
ನಾ ಇರಂಗಿಲ್ಲ ನೋಡಂಗಾರ, ನಾ ಎಲ್ಲರ ಹೋಗ್ಕ ನೋಡು.
ಹೋಗ, ನನಗೇನು ಹೇಳ್ತಿಲ್ಲ ಎಲ್ಲರ ಹೋಗ, ನನಗೇನು ಹೇಳ್ತಿದ್ದಿ?
ಅಲ್ಲಿ ಗಣಪತಿ ಪಟ್ಟಿಗೆ 5,000 ರೂಪಾಯಿ ಬರ್ಸಿ ನಿನ್ನ ಹೆಸರು.
ಯಾರು ಕೇಳಿ ಬರ್ಸಿದ್ದಿ ಪಾಮಗಣನಿ?
ಮತ್ತು ಅವ್ರು ಬಸ್ಟಾಂಡ್ದಾಗ ಅಲ್ಲಿ ನಿಮ್ಮ ಅಪ್ಪನ ಏನು ಕೇಳ್ತಿಲ್ಲ, ನೀ ಹಿರಿಯತನ ತಗೋ ನೀ ಮಾಡು ಅಂತೇಳಿ ಅಂದ್ರೆ ಮತ್ತು ನಮ್ಮ ಅಪ್ಪನ ಹೆಸರಲ್ಲಿ ನಾ 5,000 ರೂಪಾಯಿ ಬರ್ಸೀನಿ.
ನನಗೇನಾದ್ರು ಹೇಳಿದ್ದೀನಿ ಬಂದು ಒಂದು ಮಾಟ್ರ
ಬರ್ಬೇಕಾರ ಹಿಂಗಾತ.
ಏನಿಲ್ಲ, ಸುಮ್ಮನೆ ಇನ್ನು ಸರಳ ಕಾಲೇಜ್ ಗಿಲೇಜ್ ಎಲ್ಲ ಬಿಟ್ಟು ಕೆಲ್ಸಕ್ಕೆ ಹೋಗಿ ಕಡಿ ನೀನು ಸರಳ.
ಇಲ್ಲ IAS IPS ಆಗಿ ನೀನು ಇದು ದೊಡ್ಡ ಹೆಸರು.
ಏನು ಬೇಡಯಪ್ಪ, ಈಗ ಮಾಡಿದ್ದ ಸಾಕು ನೀನು, ಭಾಳ ಮಾಡಿ ನಮಗೆ ನೀನು. ಅವ್ರು ಹೇಳ್ದವ್ ಹಾಡ ಅವ್ರು ಯುಕ ಬೇಕಿ ಎಲ್ಲಿ ಹೋದ್ ನೋಡೋದು ಫೋನ್ ಒಂದು ಹುಡುಕ್ರಿ ಅದನ್ನ.
ಈಗ
ಏನು ಅಡ್ಡೆ ಹೋಗಿ ಕುಂತತೇವ.
ಅವನ ಬಿದ್ದಾನಂತ. ಹ್ಞೂ, ಎಡಗಾಲಿತ್ ನಾನು ತಡ್ರಿ.
ಬಾರತ್ತಮ್ಮ ಬಾರ.
ಹಾಂ, ಎಡಗಾಲಿತ್ನಿ.
ಹ್ಞೂ
ಹ್ಞೂ, ಭಾಳ ಆಗೈತು.
ಮಲೆ
ಬನ್ನು ರೇ ಆರಾಮಪ್ಪ, ನೀನು ತೋರಿ ಇವನ್ನ.
ಆರಾಮದಿಯಾ? ಆರಾಮದ ನೋಡು.
ಯಾಕೋ
ಅದು ಕಾಲು ನೋವಾಗೈತಿಲ್ಲ ಒಂದು.
ಲೇ
ಓ, ಸ್ವಲ್ಪ ನೋವು ಆಗೈತೆ ಅಂತ ಮಾಡಿದ್ನು, ಭಾಳ ಆಗೈತೆ ಬಿಡ ಇದು.
ಲೇ ತುಸಾ ವೇಟ್ ಅದಿ ಎಲ್ಲಿ 2 ಕ್ವಿಂಟಲ್ ಇದ್ದಂಗೆ ಅದಿ ಕೈ ತೆಗಿಲೆ ಬ್ಯಾಡಪ್ಪ.
ಊದ್ತಾನೆ ಊದ್ತಾನೆ ಊದ್ತಾನೆ.
ಏ
ಗೋ ಉಣವನು ಹೆಂಗಾತ್ರಿ ಉಣವನಿದ?
ಏ ಹಂಗಪ್ಪ, ನಮ್ದು ಹಣೆ ಬಾರ ಕೆಡಕ, ಮತ್ತೇನೈತಿ ಬಂದಿದ್ದು ಅನ್ಭವಿಸೋದಲ್ಲ.
ಕೆಟ್ಟ ಆಯ್ತು ಬಿಡ ನಿನ್ನ ನಾವು ನಿಂದ.
ಹಾ
ಏನು ಇಲ್ರಿ, ಇಲ್ಲ, ಹಿರಿಯರ ಹಿರಿಯರ.
ಸವಿತಾ ಗೀತಾ ನಿಖಿತಾ ಆರಾಮದಾರ?
ಏ ಎಲ್ಲಾರು ಚಲೋ ಅದಾರ ಮರಿ. ಸವಿತಾ ನೀನು ಕೇಳಿದ್ಲ, ಭಾಳ ನೋವಾಗೈತನ ಅಂತಂದ.
ಏ ಏನ ಕರ್ಕೊಂಬರ್ಬೇಕಿಲ್ಲಿ?
ಕರ್ಕೊಂಬರ್ಬೇಕಂತ ಮಾಡಿದ್ನಿ ದಾರ್ಯಾಗಿದ್ಲಕ್ಕೆ. ಒಲ್ಲೆ ಅಂದ್ಲಕ್ಕಿ,
ಹೌದಾ?
ಏ
ಬೈಕ್ನ್ಯಾಗ ಒಲ್ಲೆ ಅಂದ.
ಹ್ಞೂ
ಏನ
ಏ ಏನಿಲ್ರಿಪ್ಪ, ಒಂದು ಜನ ಮುಟ್ಟಿದ್ರ ಅಳತತ್ತಲ್ಲ ಅದು.
ಏನಿಲ್ಲ. ಕಾಲ್ ಮೇಲೆ ಕೈ ಇಡ್ಬರ್ಲಿ
ಅಲ್ಲಿ ಕಾಲು ಇಡ್ಬಾರ್ದು ಒಟ್ಟ ಮೊಸ ಪಿಂಚ್ ಹಾಕೊಂಡ್ರೆ.
ನೀನು ಸರ್ ಕುಂದ್ರದು ಆಗಂಗಿಲ್ಲ.
ನೋಡಪ್ಪ ಅವನ್ನ.
ಎಲ್ಲಡಿಕೆ ಕೊಡ್ರಿಪ್ಪ ಒಂದು ಎಲ್ಲಡಿಕೆ.
ಏ ಇಲ್ಬಿಡ, ಇಡ ಒಂದು ದೊಡ್ಡಗಿತ್ತು ನಾನು ಹಾಕೊಂಡೆ.
ಹ್ಞೂ, ಕಂಜೂಸ್ ಒಳ್ಳೆ ಮಕ್ಳು ಅದಾರ ಇಲ್ಲೆಲ್ಲರೂ.
ಏನ ಅಂದಿ?
ಕಂಜೂಸ್ ನನ್ನ ಮಕ್ಳು ಅದಾರ ಇನ್ನೇನ.
ಹಂಗಂದೆ.
ಹ್ಞೂ,
ಬಟ್ ಆರಾಮದಿಲ್ಲಪ್ಪ ನೋಡಿ, ನಾ ಹೋಗೋದ್ ಬಿಟ್ಟೆನ ಅಂತೇಳಿ ಕಾಲೇಜಿಗೆ ನೀವು ಹೋಗ್ಬೇಡ.
ಆರಾಮದೇಂಪ. ಮತ್ತು ನೀನ? ಹಾಂ ಹಾಂ ಹಾಂ,
ನೀನು ನಿನ್ನ ಭವಿಷ್ಯ ಹಾಳಾಗ್ಬಾರ್ದು.
ಅಲ್ಲೋ ತಮ್ಮ,
ಇಲ್ಲ ಇಲ್ಲ, ನಾ ಹೋಗಲ್ಲ.
ನೀ ಸಾಲಿ ಕಲಿ, ನಮ್ಮಪ್ಪ ನಂಗ ನಿನಗೂ ಅಂತ ಇಂಥ ಕಟ್ಟೂರಪ್ಪ ಸಿಗಬಾರ್ದು.
ಹಾಂ, ಏ ಹಂಗದ ನಾವು ನಿಮ್ಮಪ್ಪ.
ಐದ ಎಲ್ಲ ನೋಡಿಲ್ಲ, ಕಾಲು ಇದಾಗೈತಿ, ಏನ್ರ ಒಂದಿಟ್ಟು ಯಪ್ಪ ಆರಾಮಾಗ ಅನ್ನೋದು ಏನ್ರ ಇಲ್ಲ.
ಸಂದಾಗ ಹೋದೆ ನಾವು.
ಬೇಡ
ಹೊಲ ಹಚ್ಚಾನಿಲ್ಲ ನಿನ್ನ ಹೆಸ್ರು ನಂಗೆ.
ನೋಡ್ಬೇಕು ಮುಂದೆ ಏನಕ್ಕತನ.
ಅಲ್ಲ
ಹಾಂ ಹಾಂ, ಜೀವಿಲ್ಲ.
ಒಬ್ಬನ ಮಗ ಒಟ್ಟ ಜೀವಿಲ್ಲ, ಕಳ್ಳಿ ಮುಳ್ಳು ಚುಚ್ಚಲಿ.
ಅಲ್ಲ, ನಿನ್ನ ಗಾಡಿ ಮ್ಯಾಗ ಇವನು ಇದ್ನೇನ?
ಹ್ಞೂ, ತಕೊಂಡು ಹಾಕೊಂಡು. ಏ ನಾ ಇಲ್ರಿ, ನಾ ಇದ್ದಿದ್ದಿಲ್ಲ. ನಾ ಇದ್ರಿ ನನಗೂ ಹಿಂಗೆ ಆಕಿತ್ರಿ ಏನ್ರ ನನಗೆ. ನಾ ಇಲ್ಲ ಅದಕ್ಕೆ.
ಅವತ್ತ ಕಲ್ಲು ಅಡ್ ಬರ್ಲಿಕ್ಕಂದ್ರ ನಾ ಬೀಳ್ತಿದ್ದಿಲ್ಲಪ್ಪ.
ಮತ್ತು ನನ್ನ ಮುಂದೆ ಏನ ಏನಕ್ಕೆ ನೋಡಕ್ಕೆ ಹೋಗಿದ್ದೆ ಅಂದಿಲ್ಲಲ್ಲಿ. ಅಲ್ಲಣ್ಣ ಅಲ್ಲಣ್ಣ, ಏನಿಲ್ರಿ, ಏನಿಲ್ಲ, ಏನಿಲ್ಲ.
ಏನು ಏನು ನಿನ್ನ ಮಾಡಕ್ ಹೋಗಿದ್ದೆ? ಏ ಹೇಳ ಕರೆ.
ಈಗ ಗಾಡಿ ತಗೊಂಡು ಬೂನ ಹೊಂಟಿದ್ನಾರಿ, ಬಿದ್ದು ಬಿಟ್ಟು.
ಏ ಏ ಹಗುರು ಹಗುರು, ಹ್ಞೂ ಭಾಳ ಆಗೈತದು, ಭಾಳ ಆಗೈತಿ. ಇನ್ನೊಬ್ಬ ಬರಾಕತ್ತಾನ ದೋಸ್ತ, ಬರ್ಲಿ ಒಬ್ಬ. ಅಜರ ಕಾಚ ಹಾಕೊಂಡು ಕಾಚ್ ಕೊಡ್ರಿ ಒಂದು ಸ್ವಲ್ಪ.
ಕಾಚ ಹಾಕೊಂಡ್ರಲ್ಲಿ
ಏ ಇಲ್ಲ, ಕಾಚ್ ಕಾಚ್ ಕೊಡ್ರಿ ಕಾಚ.
ದೊಡ್ಡವ್ರನ್ನ ಕಾಚ್ ಕೇಳ್ತಿಲ್ಲ, ನಿಂಗೆ ನಾಚಿಕೆ ಐತಿಲ್ಲ, ಎಲ್ಲಿ ತುಂಬ ಮರಿ ಅಂತವನ.
ಹಂಗೇನಪ್ಪ, ಅವಾಗ ಅಷ್ಟ ಹಾಕೊಂತಾನ ಕಾಚ.
Mantu, what happen bro?
ಏ ನಮ್ಮ ದೋಸ್ತ
ಏ ಬಾ ಬ್ರೋ,
Hi uncle.
ಅಪ್ಪ, ನಮ್ಮ ದೋಸ್ತಿಮ ಬೆಂಗಳೂರಿನವ.
ಬೆಂಗಳೂರು.
ಕುಟದನಲ್ಲಿ
ಹಾ
ಹ್ಞೂ ಹ್ಞೂ
ಕುಟದನ
ಏ ಕುಟ್ಟಿಲ್ಲ, ಏ ಚಸ್ಮದಾಗೆ ಕುಟ್ಟ.
ಏ ನೋ ನೋ,
ಏ
ಹಾ ಇದೆಷ್ಟೇ
ನಮಸ್ತೆ ಅಂಕಲ್.
ಸ್ಟೈಲ್ ಅದ.
ದೋ ದೋ
ನೋಡಲ್ಲ, ಎರಡ ಹೇಳಿಲ್ಲ ಕನಕ ಅಂತ ಒಂದು.
ಹಾಂ, ಫಸ್ಟ್ ಕ್ಲಾಸ್ ಅದ ನಾವು.
ಅಲ್ಲೇ ಖಾಲಿ ಕೈಲಿ ಬಂದೆ.
ಲೇಲು
ಏ ತಗೋ ಬಿಸಿಲು ತಗೋ.
ಏ ಬಿಸಿಲು ನಂದು
ಅರೆ ನಂಗೂ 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 ನಂಗೂ
ಅಂಕಲ್. ಮತ್ತೆ ಏನು ತಿಂಡಿ ನಿಮ್ದು?
ನಿಮ್ಮ ಅಪ್ಪಗೊಂದು ನಿಮ್ಮ
ಅಪ್ಪ ಹಂಗಲ್ಲ ಅವತ್ತೆ.
ನನ್ನ ತಿಂಡಿ ಕೇಳ್ತಾರ
ಏ ಅಪ್ಪ ತಿಂಡಿ ಊಟ.
ಇಲ್ಲ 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 ಇಲ್ಲ.
ಏ ಅಪ್ಪಾಜಿ ಅವ ಖಾಲಿ.
ಏ ಕಾಲ್ ಕಾಲ್ ಕಾಲ್. ಏ ಇಲ್ಲ ಇಲ್ಲ, ತಪ್ಪಾಗೈತೆ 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 ತಪ್ಪಾಗೈತೆ.
ಒಳ್ಳೆ ಸೊಳ್ಳೆ ಮಕ್ಕಳದಾರ್ಲೇ ನಿಮ್ ಗೆಳೆಯರ.
ಅಪ್ಪ ಕಾಲಂದ್ರ ಇದು ಕಾಲ್ ಅಂತ ಅಪ್ಪ, ತಿಂಡಿ ಅಂದ್ರೆ ಊಟಪ್ಪ ಅವ್ರ ಕಡೆ ಆಗೈತೆ. ಇವ್ರಿಬ್ರು ಭಾಳ ಒಳ್ಳೆಯವರು.
ಹಾಂ,
ಹೌದಾ?
ಸಾಲ್ಯಾಗ ಒಂದನೇ ಬೆಂಚಿಗೆ ಇವ್ರಿಬ್ರು 1 ನಂಬರ್.
ಫಸ್ಟ್ ಕ್ಲಾಸ್ ನಾನು, ಸೆಕೆಂಡ್ ಥರ್ಡ್ ನೀವು.
ನಾನು
ಇವ್ ಒಟ್ಟು ಹಂಗ ಪೇಲ ಪೇಲ ಗಿಡ್ಡದಾನ. ನಾವು ಎಲ್ಲ ಇಬ್ರು ಪಾಸ್ ಪಾಸ್ ಆಗಿ.
ಹೈಟ.
ನಮ್ದೆಲ್ಲ 100ಗೆ 96 ಪರ್ಸೆಂಟೇಜ್.
ನಾವು ಇನ್ನು ಉಳ್ಕಿದ್ 4, ಇವಂಗೆ 2, ನನಗೆ 2.
ಹಾಂ,
ಆತ್ ಬಿಡಪ್ಪ.
ದೋಸ್ತ್ ಇವ್ರು ನಮ್ಮ ಅಪ್ಪಾರ್, ಅಪ್ಪಾಜಿ ಡ್ಯಾಡ್.
ನಮಸ್ತೆ ನಮಸ್ತೆ ಬಾಬು.
ನಮಸ್ಕಾರಪ್ಪ.
ಅಪ್ಪ ಇವ್ ನಮ್ಮ ಕ್ಲಾಸ್ಮೇಟ್.
ನಮಸ್ತೆ.
ಯಾವ ಊರತ್ತಮ್ಮ ನಿಂದ?
ಇವ್ರು ನಮ್ಮ ಅಪ್ಪಾರ್ಲಿ.
ನಾವು ಬೆಂಗಳೂರವರು, ಇಲ್ಲಿ ಬಂದು ಈಗ ಸೆಟ್ಲ್ ಆಗಿದ್ದೀವಿ.
ಇಲ್ಲಿ ಬಂದು ಸೆಟ್ಲ್ ಆಗ್ಯಾರ.
ಏ ಬೆಂಗಳೂರು ಭಾಳ ದೂರ ಎಲ್ಲ, ಅಲ್ಲೆಲ್ಲ ಪೂರ್ ಬೆಂಗಳೂರು ಭಾಷೆನ ಮಾತಾಡ್ತಾನ ನಾವು.
ಹಾಂ ಹ್ಞೂ. ಅಲ್ಲ, ಇದೆಲ್ಲ ಹೆಂಗಾತಂತ ಇವಂಗ?
ಇದಾ ನಿನ್ನೆ ಡಿಜೆ ಹಚ್ಚಿದ್ರಲ್ಲ ನಮ್ಮ ಊರಲ್ಲಿ.
ಹಾಂ. ಏ ಏ ಹೇಳಿ ನೀನ.
ಏ
ಡಿಜೆ ಹಚ್ಚಿದ್ರಲ್ಲ, ಅದಕ್ಕೆ ನಮ್ಮ ಅಪ್ಪರ ಹೆಸರ್ಲೇ ಇಡನು ಅಂತ.
ಏ ಅಂಕಲ್ ಆಗಿಲ್ಲ ನಿನ್ನೆ.
ಅವ್ರು ನಿಮ್ಮ ಅವ್ರ ಅಪ್ಪರ ಹೆಸರಲ್ಲಿ ಎರಡು ಕಾಯಿ ಹೊಡಿಸಿದ್ರಿ ನೀವು ಗಣಪಗೆ, ಎರಡು
ಡಿಜೆ ಚಲೋ ಆತು.
ಏ ನೀ ಸುಮ್ಮನೆ ಇರ್ತಿಲ್ಲ.
ಕಾಯಿ ಹೊಡಿಸಿದ್ರು.
ಏ ನೀ ಹೇಳ.
ಹೇಳ್ಬಿಡ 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 ಹಂಗೇನು.
ಇಲ್ಲ ಏನಿಲ್ಲ
ನೀ ಇಬ್ರು ಸುಮ್ಮನಿರ್ಲಿ, ನೀ ಹೇಳಿ. ಲೇ ಲೇ ನೀ ಸುಮ್ಮನಿರ್ಲಿ. ಲೇ ಗಿಡ್ಡ ಮಗಣ, ಇನ್ನು ತೊಳಿದ್ನ ಅಂದ್ರೆ ಇನ್ನೂ ಕೆಳಗೆ ಹೋಗ್ತೀನಿ ಭೂಮ್ಯಾಗ.
ಹಾಂ ಹಾಂ ಹಾಂ
ನೀ ಸುಮ್ಕುಂದ್ರ.
ಏನ್ ನೋಡಪ್ಪ, ಅದ ಗಾಡಿ ಬರ್ಬೇಕಾರೆ ಅವನು ಇದ್ದ. ಏನು.
ಏ ನೀ ಸುಮ್ಮನೆ ಇರ್ತಿಲ್ಲ.
ಹಾಂ.
ಏ ನೀ ಹೇಳಿ ಏನಾತ?
ಅಂಕಲ್, ಅದು ನಿನ್ನೆ ನಮ್ಮ ಊರಲ್ಲಿ ಡಿಜೆ ಹಚ್ಚಿದ್ರಲ್ಲ ಗಣಪತಿ ಆಗಮದ್ದು, ಅವಾಗ ಇವನ್ ಯಾವ್ದೋ 60 ರೂಪಾಯಿದು ಊಟಿ ಪ್ಯಾಕೆಟ್ ಕುಡ್ದು ಒಂದ್ ಹುಡುಗಿ ಮೇಲೆ ಬಿದ್ದ.
ಹಾ ಹಾ.
ಅವ್ರ ಅಣ್ಣ ಇವ್ರಿಗೆ ನಾ ಇವಾಗ ಮಾಡಿ.
ಏ ನೀನು.
ಓಡ್ಬಿಡ್ರ ಓಡ್ಬಿಡ್ರ ಯಾವ ಓಡ್ಬಿಡ್ರ.